ಈ ಒಂದು ವಿಡಿಯೋ ಮೂಲಕ ನಮ್ಮ ಬ್ಯಾಚುಲರ್ಸ್ಗೆ ಹೆಲ್ಪ್ ಆಗೋ ರೀತಿ, ಬ್ಯಾಚುಲರ್ಸ್ ಅಂದ್ರೆ ಬರೀ ನಮ್ಮ ಗಂಡೈಕ್ಳಷ್ಟೇ ಅಲ್ಲ, ನಮ್ಮ ಹೆಣ್ಣೈಕ್ಳು ಇದ್ದಾರೆ. ಅದರಲ್ಲೂ ಆಫೀಸ್ಗೆ ಅರ್ಜೆಂಟಲ್ಲಿ ಹೋಗ್ತಕ್ಕಂಥವ್ರು, ಹಾಗೆ ದಿಢೀರಂತ ಏನಾದ್ರು ಒಂದು ಸಾರು ಮಾಡೋಣ ಅಂದ್ಕೊಳ್ಳೋರು, ಮನೇಲಿ ತರಕಾರಿ ಇಲ್ದಾಗ ಅಥವಾ ಖಾರದ ಪುಡಿ ಖಾಲಿ ಆದಾಗ ಈ ರೀತಿಯಾದಂತ ಬೇಳೆ ಸಾರನ್ನ ಮಾಡ್ಬೋದು. ರುಚಿನಲ್ಲಿ ಯಾವುದೇ ಸಾರಿಗೂ ಏನು ಕಡಿಮೆ ಇಲ್ಲ. ಈ ಒಂದು ಬೇಳೆ ಸಾರಿನ ಸ್ಪೆಷಲ್ ಏನಂದ್ರೆ, ನೀವು ಇದನ್ನ ಇಡ್ಲಿಗೆ, ಪೂರಿಗೆ, ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಬಳಸ್ಬೋದು. ಎಲ್ಲದಕ್ಕೂ ಸಹ ಇದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಹಾಗಿದ್ರೆ ಬನ್ನಿ, ಈಗ ತರಕಾರಿನೇ ಇಲ್ಲದೆ, ಖಾರದ ಪುಡಿನೇ ಇಲ್ಲದೆ, ಹುಣಸೆಹಣ್ಣು ಸಹ ಯೂಸ್ ಮಾಡದೆ ಬೇಳೆ ಸಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಈಗ ಬ್ಯಾಚುಲರ್ ಸ್ಪೆಷಲ್ ಬೇಳೆ ಸಾರು ಮಾಡೋದಕ್ಕೆ ಬೇಕಾದಂತ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳೋಣ. ತೊಗರಿ ಬೇಳೆ 200 ಗ್ರಾಮ್ ಅಷ್ಟು, ಟೊಮೊಟೊ 6 ನಾಟಿ ಟೊಮೊಟೊ ತಗೊಂಡಿದೀವಿ. ಈ ರೀತಿ ಮಧ್ಯಕ್ಕೆ 4 ಭಾಗವಾಗಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಈರುಳ್ಳಿ 2 ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಹಾಗೆ ಎಣ್ಣೆ 50 ml ನಷ್ಟು, ಹಸಿ ಮೆಣಸಿನಕಾಯಿ 8ರಿಂದ 10, ಖಾರ ಹೆಚ್ಚು ಬೇಕಿದ್ರೆ ಹೆಚ್ಚು ಹಾಕೋಬಹುದು, ಕಡಿಮೆ ಬೇಕಿದ್ರೆ ಕಡಿಮೆ ಹಾಕೋಬಹುದು. ಅರಿಶಿಣದ ಪುಡಿ ಸ್ವಲ್ಪ, ಜೀರಿಗೆ ಪುಡಿ 2 ಟೇಬಲ್ ಸ್ಪೂನ್ ಅಷ್ಟು. ಬಹಳ ಸುಲಭ ಈ ರೀತಿ ಜೀರಿಗೆ ಪೌಡರ್ ಮಾಡ್ಕೊಳ್ಳೋದು. ಜೀರಿಗೆನ ಹುರಿದು ಮಿಕ್ಸಿನಲ್ಲಿ ಪುಡಿ ಮಾಡಿ ಇಟ್ಕೊಂಡಿದೀವಿ. ನೀವು ಸ್ವಲ್ಪ ಹೆಚ್ಚಿಗೆ ಮಾಡಿ ಇಟ್ಕೊಂಡ್ರೆ ಆಗಾಗ ಯೂಸ್ ಮಾಡ್ಬೋದು. ಸಾಸಿವೆ ಸ್ವಲ್ಪ, ಬೆಳ್ಳುಳ್ಳಿ 1 ಗಡ್ಡೆ ಈ ರೀತಿ ಸಿಪ್ಪೆ ತೆಗೆದಿಟ್ಕೊಂಡಿದೀವಿ. ಇಂಗು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ನಿಮಗೆ ತರಕಾರಿ ಹಾಗೂ ಖಾರದ ಪುಡಿ ಇಲ್ಲದೆ ಬೇಳೆ ಸಾರು ಮಾಡೋದಕ್ಕೆ ಬೇಕಾದಂತ ಪದಾರ್ಥಗಳು. ಹಾಗಿದ್ರೆ ಬನ್ನಿ ಈಗ ಮಾಡ್ತಕ್ಕಂಥ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬಟ್ಟಲನ್ನು ತಗೊಳ್ಳಿ. ಬಟ್ಲಿಗೆ ನಾವು ತಗೊಂಡಂತ 200 ಗ್ರಾಂ ಬೇಳೆನ ಸೇರಿಸ್ಕೊಳ್ಳಿ. ಬೇಳೆ ಸೇರಿಸಿದ ನಂತರ ನೀರನ್ನು ಸಹ ಸೇರಿಸಿ ಒಮ್ಮೆ ಬೇಳೆನ ಚೆನ್ನಾಗಿ ತೊಳ್ಕೊಳ್ಳಿ. ಈಗಿಲ್ಲಿ ಬೇಳೆನ ತೊಳೆದಾಗಿದೆ. ಬೇಳೆ ತೊಳೆದ ನಂತರ ನಾವೊಂದು ಕುಕ್ಕರ್ನ ತಗೊಳ್ಳೋಣ. ಕುಕ್ಕರ್ ತಗೊಂಡು ತೊಳೆದಂತ ಬೇಳೆನ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಬೇಳೆ ಸೇರಿಸಿದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ 6 ಟೊಮೊಟೊಗಳನ್ನು ಸೇರಿಸ್ಕೊಳ್ಳೋಣ. ನಂತರ ಸ್ವಲ್ಪ ಅರಿಶಿಣದ ಪುಡಿನೂ ಸೇರಿಸ್ಕೊಳ್ಳೋಣ. ಅರಿಶಿಣದ ಪುಡಿನೂ ಸೇರಿಸಾದ ನಂತರ ನಾವು ಸುಮಾರು 1 ಲೀಟರ್ ಅಷ್ಟು ನೀರನ್ನ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದೀವಿ. ನೀರನ್ನು ಹಾಕಿದ ಮೇಲೆ ನೀವು 1 ಟೀ ಸ್ಪೂನ್ ಅಷ್ಟು ಎಣ್ಣೆನೂ ಸಹ ಸೇರಿಸ್ಕೊಳ್ಳಿ. ಈ ರೀತಿ ಎಣ್ಣೆ ಸೇರಿಸೋದ್ರಿಂದ ಬೇಳೆ ಚೆನ್ನಾಗಿ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಈಗ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಕುಕ್ಕರ್ ಇಡೋಣ. 3 ವಿಸಲ್ ಬರೋವರೆಗೂ ನಾವು ಕೂಗಿಸ್ಕೋಬೇಕಾಗತ್ತೆ.
ಓಕೆ ಫ್ರೆಂಡ್ಸ್, ಈಗ ಕುಕ್ಕರು 3 ವಿಸಲ್ ಬಂದಾಯ್ತು. ಕುಕ್ಕರು ತಣ್ಣಗಾಗೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಕುಕ್ಕರ್ ತಣ್ಣಗಾಗಕ್ಕೆ ಬಿಡಿ. ಈಗ ಕುಕ್ಕರು ಸಹ ತಣ್ಣಗಾಗಿದೆ. ಬನ್ನಿ ಈಗ ಕುಕ್ಕರ್ ಲಿಡ್ನ ಓಪನ್ ಮಾಡೋಣ. ಈಗ ಇಲ್ಲಿ ಚೆನ್ನಾಗಿ ಬೇಳೆ ಮತ್ತೆ ಟೊಮೊಟೊ ಬೆಂದಿದೆ. ಈಗ ನಾವು ಬೇಳೆ ಮತ್ತೆ ಟೊಮೊಟೊಲಿರ್ತಕ್ಕಂಥ ನೀರನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಬಟ್ಲನ್ನ ತಗೊಂಡು ಆ ಬಟ್ಲಿಗೆ ಕುಕ್ಕರ್ಲಿರ್ತಕ್ಕಂಥ ನೀರನ್ನೆಲ್ಲ ಸೇರಿಸ್ಕೊಳ್ತಾ ಇದೀವಿ. ಈ ರೀತಿ ನಾವು ಕುಕ್ಕರ್ಲಿರೋ ಕಂಪ್ಲೀಟ್ ನೀರನ್ನ ಬಟ್ಲಿಗೆ ಸೇರಿಸ್ಕೋಬೇಕಾಗತ್ತೆ. ಕುಕ್ಕರಿಂದ ನೀರನ್ನ ಬೇರೆ ಮಾಡ್ಕೊಂಡಿದ ನಂತರ ನಾವು ಕುಕ್ಕರಲ್ಲಿ ಇರ್ತಕ್ಕಂಥ ಬೇಳೆ ಹಾಗೂ ಟೊಮೊಟೊನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನುಣ್ಣಗೆ ಮಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದೀವಿ. ಓಕೆ, ಈಗ ಇಲ್ಲಿ ಸ್ಮ್ಯಾಶ್ ಮಾಡಾಗಿದೆ. ನಂತರ ನಾವು ಈ ರೀತಿಯಾಗಿ ಒಂದು ಕುಟಾಣಿನ ತಗೊಂಡಿದ್ದೀವಿ. ಇದಕ್ಕೆ ನಾವು ಬೆಳ್ಳುಳ್ಳಿನ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿನ ಸೇರಿಸಿ ಸ್ವಲ್ಪ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೋಬೇಕಾಗತ್ತೆ. ಈಗ ಇಲ್ಲಿ ಬೆಳ್ಳುಳ್ಳಿನೂ ಸಹ ನಾವು ಜಜ್ಜಾಯ್ತು. ಈಗ ಬೆಳ್ಳುಳ್ಳಿನ ಜಜ್ಜಾದ್ಮೇಲೆ ಮತ್ತೆ ನಾವು ಸ್ಟವ್ನ ಹಚ್ಕೊಂಡು ಸ್ಟವ್ ಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪಾತ್ರೆನ ಇಟ್ಕೊಳ್ತಾ ಇದೀವಿ. ನೀವು ಯಾವ ಪಾತ್ರೆಯಲ್ಲಿ ಸಾರು ಮಾಡ್ಬೇಕು ಅಂತ ಅನ್ಕೊಂಡಿದ್ರ ಅದೇ ಪಾತ್ರೆನ ಇಟ್ಕೊಂಡು ಒಗ್ಗರಣೆಗೆ ಬಿಸಿ ಮಾಡ್ಕೊಳ್ಳಿ. ಈಗ ಬಿಸಿಯಾದಂತ ಪಾತ್ರೆಗೆ ನಾವು ತಗೊಂಡಂತ 50 ml ಅಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆನೂ ಸಹ ಸ್ವಲ್ಪ ಬಿಸಿಯಾಗೋದಕ್ಕೆ ಬಿಡಿ. ಎಣ್ಣೆ ಬಿಸಿಯಾದ ನಂತರ ನಾವು ಸಾಸಿವೆನ ಹಾಕಿ ಸಾಸಿವೆನ ಸ್ವಲ್ಪ ಹೊತ್ತು ಸಿಡಿಸ್ಕೋಬೇಕಾಗತ್ತೆ. ಸಾಸಿವೆನೂ ಸಹ ಸಿಡಿದಾದ ನಂತರ ನಾವು ತಗೊಂಡಂತ ಸ್ವಲ್ಪ ಇಂಗನ್ನು ಸಹ ಸೇರಿಸ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ, ನಂತರ ಹಸಿಮೆಣಸಿನ್ಕಾಯಿನ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿ ನಾವು ಸೇರಿಸ್ತಾ ಇದೀವಿ. ಹಸಿಮೆಣಸಿನ್ಕಾಯಿ ಸೇರಿಸಿದ ನಂತರ ನಾವು 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಲೋ ಫ್ಲೇಮ್ ಅಲ್ಲೇ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿಮೆಣಸಿನ್ಕಾಯಲ್ಲಿ ಇರ್ತಕ್ಕಂಥ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈಗ ಇಲ್ಲಿ ಹಸಿಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೊಂಡಾಯ್ತಲ್ಲ, ನಂತರ ನಾವು ಕರ್ಬೇವಿನ ಸೊಪ್ಪನ್ನು ಹಾಕೋಣ. ಕರ್ಬೇವಿನ ಸೊಪ್ಪನ್ನು ಹಾಕಿ ಜಸ್ಟ್ ಒಮ್ಮೆ ಮಿಕ್ಸ್ ಮಾಡಿ ಬಿಸಿ ಮಾಡ್ಕೊಂಡ್ರೆ ಸಾಕು. ಈಗ ನಾವು ತಗೊಂಡಂತ 2 ಈರುಳ್ಳಿನೂ ಸಹ ಸೇರಿಸ್ಕೊಳ್ಳೋಣ. ಈರುಳ್ಳಿನ ನಾವು ಸೇರಿಸಿದ ನಂತರ 3ರಿಂದ 4 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಮೀಡಿಯಂ ಅಥವಾ ಲೋ ಫ್ಲೇಮ್ ಅಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ ಈರುಳ್ಳಿನೂ ಸಹ 4 ನಿಮಿಷಗಳ ಕಾಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ಈರುಳ್ಳಿ ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾವು ಮೊದಲೇ ಕುಕ್ಕರಲ್ಲಿ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಬೇಳೆ ಹಾಗೂ ಟೊಮೊಟೊನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ನಾವು ಕುಕ್ಕರಲ್ಲಿ ಸಪ್ರೇಟ್ ಮಾಡಿಟ್ಟಂತ ನೀರನ್ನು ಸಹ ನಾವೀಗ ಸೇರಿಸ್ಕೊಳ್ತಾ ಇದೀವಿ. ನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪನ್ನು ಸೇರಿಸಿದ ನಂತರ ಎಲ್ಲನೂ ಸಹ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ಏನಾದ್ರು ಗಟ್ಟಿ ಆಯ್ತು ಅಂದ್ರೆ ಅಥವಾ ಸ್ವಲ್ಪ ಸಾರು ಹೆಚ್ಚು ಬೇಕಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬಹುದು. ಇಲ್ಲಾಂದ್ರೆ ಇದೇ ಒಂದು ಕನ್ಸಿಸ್ಟೆನ್ಸಿನಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿ ಇರುತ್ತೆ. ಈಗೆಲ್ಲಾನು ಸೇರಿಸಿ ಮಿಕ್ಸ್ ಮಾಡಿದ ನಂತರ ನಾವೀಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ 10 ನಿಮಿಷಗಳ ಕಾಲ ಚೆನ್ನಾಗಿ ನಾವಿದನ್ನ ಕುದಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ಕೊಳ್ತಾ ಇದೀವಿ. ಇಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಏನಂದ್ರೆ, 5 ನಿಮಿಷ ಚೆನ್ನಾಗಿ ಕುದ್ದ ನಂತರ ನಾವು ತಗೊಂಡಂತ ಜೀರಿಗೆ ಪುಡಿನ ಸೇರಿಸ್ಬೇಕಾಗತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ನಾವು ಸೇರಿಸಿ ಮತ್ತೊಮ್ಮೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಳಿದಂತ 5 ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಬೇಳೆ ಸಾರು ತರಕಾರಿ ಇಲ್ಲದೆ, ಖಾರದ ಪುಡಿ ಇಲ್ಲದೆ, ಹುಣಸೆ ಹಣ್ಣ ರಸಾನು ಇಲ್ಲದೆ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಯಾಕಂದ್ರೆ ಹುಳಿಗೋಸ್ಕರ ನಾವು 6 ಟೊಮೊಟೊನ ಹಾಕೊಂಡಿದ್ದೀವಿ. ಓಕೆ ವೀಕ್ಷಕರೇ, ಈಗ 10 ನಿಮಿಷಗಳ ಕಾಲ ಬೇಳೆ ಸಾರು ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಬಿಸಿ ಬಿಸಿನಲ್ಲೇ ಇದನ್ನ ನೀವು ಸವಿದ್ರೆ ಬಹಳ ರುಚಿ ಇರುತ್ತೆ. ಅಷ್ಟೇ ಅಲ್ಲ, ನೀವು ಇದನ್ನ ಪೂರಿಗೆ, ಇಡ್ಲಿಗೆ, ಚಪಾತಿಗೆ, ಅನ್ನಕ್ಕೆ ಪ್ರತಿಯೊಂದಕ್ಕೂ ಸಹ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೀವು ತರಕಾರಿ ಇಲ್ಲದೆ, ಖಾರದ ಪುಡಿನೂ ಇಲ್ಲದೆ, ಹಾಗೆ ಹುಣಸೆಹಣ್ಣು ಇಲ್ಲದೆ ಯಾವ ರೀತಿಯಪ್ಪ ಸಾಂಬಾರ್ ಮಾಡಿದ್ದಾರೆ ಅಂತ ಅನ್ಕೋಬಹುದು. ಆದ್ರೆ ರುಚಿ ಬಗ್ಗೆ ಯಾವುದೇ ರೀತಿಯಾದಂಥ ಡೌಟ್ ಪಡೋದು ಬೇಡ, ಬಹಳ ಸೊಗಸಾಗಿರುತ್ತೆ. ಅದರಲ್ಲಂತೂ ಬ್ಯಾಚುಲರ್ಸ್ಗೆ ಆಗ್ಬೋದು, ಎಲ್ಲರೂ ಹೊರಗಡೆ ದಿಢೀರಂತ ಹೋಗ್ಬೇಕು, ಏನ್ ಅಡುಗೆ ಮಾಡ್ಬೇಕು ಅಂತಕ್ಕಂಥ ಸಂದರ್ಭದಲ್ಲಾಗ್ಬೋದು, ತರಕಾರಿ ಬೆಲೆಗಳು ಗಗನಕ್ಕೆ ಹೋದಾಗ ಈ ರೀತಿಯಾದಂಥ ಬೇಳೆ ಸಾರು ಖಂಡಿತ ನೀವು ಮಾಡಿ ತಿನ್ಬೋದು. ಬಹಳ ರುಚಿ ಇರುತ್ತೆ, ರುಚಿಯಲ್ಲಿ ಏನೂ ಕಡಿಮೆ ಇಲ್ಲ, ನಾನಂತೂ ಗ್ಯಾರಂಟಿಯಾಗಿ ಹೇಳ್ತೀನಿ. ಹಾಗಿದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವಾಗೆ ತಮ್ಮ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗ್ಲಿ.